ಗುಜರಾತ್ ಸರ್ಕಾರವು ನೈಸರ್ಗಿಕ ವಿಕೋಪಗಳ ಸಮಯದಲ್ಲಿ ಜೀವಗಳನ್ನು ಉಳಿಸಲು ಮುಖ್ಯವಾಗಿ ಕರಾವಳಿ ಜಿಲ್ಲೆಗಳಲ್ಲಿ 76 ಬಹುಪಯೋಗಿ ಸೈಕ್ಲೋನ್ ಶೆಲ್ಟರ್ಗಳನ್ನು ನಿರ್ಮಿಸಿದೆ. ಗುಜರಾತಿನಲ್ಲಿ ಆಗಾಗ್ಗೆ ಚಂಡಮಾರುತಗಳು ತೀವ್ರ ಪರಿಣಾಮಗಳನ್ನು ಉಂಟು ಮಾಡಿರುವ ಇತಿಹಾಸ ಇದ್ದು, ಪ್ರತಿ ಬಾರಿ ಸರ್ಕಾರವು ನಿವಾಸಿಗಳನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಬೇಕಾಗುತ್ತಿತ್ತು. ಇದೀಗ ಸೈಕ್ಲೋನ್ ಶೆಲ್ಟರ್ಗಳಿಗೆ ಸ್ಥಳಾಂತರಗೊಂಡ ಸ್ಥಳೀಯರು ಸರ್ಕಾರದ ಈ ಉಪಕ್ರಮವನ್ನು ಶ್ಲಾಘಿಸಿದ್ದಾರೆ. ಗಮನಾರ್ಹವಾಗಿ ಕಳೆದ 5 ವರ್ಷಗಳಲ್ಲಿ ಗುಜರಾತ್ನಲ್ಲಿ ಬಂದಂತಹ ಪ್ರಮುಖ ಚಂಡಮಾರುತಗಳೆಂದರೆ 2019ರಲ್ಲಿ ವಾಯು ಚಂಡಮಾರುತ, 2020ರಲ್ಲಿ ನಿಸರ್ಗ ಚಂಡಮಾರುತ, 2021ರಲ್ಲಿ ಟೌಕ್ಟೆ ಚಂಡಮಾರುತ, 2023ರಲ್ಲಿ ಬಿಪರ್ಜಾಯ್ ಚಂಡಮಾರುತ. ಗುಜರಾತ್ ರಾಜ್ಯದ 10 ಜಿಲ್ಲೆಗಳಲ್ಲಿ ಈ 76 ವಿವಿಧೋದ್ದೇಶ ಸೈಕ್ಲೋನ್ ಶೆಲ್ಟರ್ಗಳನ್ನು 271 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಇದಲ್ಲದೆ ವಿಪತ್ತು ನಿರ್ವಹಣಾ ಯೋಜನೆಯಡಿ ವಿವಿಧ ತಹಸೀಲ್ಗಳಲ್ಲಿ 2213 ಸುರಕ್ಷಿತ ಆಶ್ರಯ ಸ್ಥಳಗಳನ್ನು ಕೂಡ ಸರ್ಕಾರ ಗುರುತಿಸಿದೆ.